ಇಲ್ಲ ರೀ, ಅವ್ರಿಗೇನಂದ್ರೆ ನಾನು ಅವ್ರ ಜೊತೆಲಿರುವಾಗ್ಲೂ ಅವ್ರಿಗೆ ಬೇರೆ ಮದ್ವೆ ಆಗಿ ಮಗು ಇತ್ತು ರೀ, ಅದಕ್ಕೆ ನಾ ಬಿಟ್ಟಿದ್ದು. ಸುಮ್ಮನೆ ನಾನು
ಗಂಡನ್ ಬಿಟ್ಟು ಬೇರೆ ಇನ್ನೊಬ್ಬ ವ್ಯಕ್ತಿ ಹತ್ರ ನೀವು ಕಮ್ಯುನಿಕೇಶನ್ ಇದ್ದಾಗ ಏನೊಂದು ಪರ್ಸನಲ್ ಫೋಟೋಸ್ ಶೇರ್ ಮಾಡೋದಾಗ್ಲಿ ಅದು ಯಾರು ಸಹಿಸ್ಕೊಳ್ತಾರೆ?
ಜಾಹ್ನವಿ ಅವರು ಆರೋಪ ಮಾಡ್ತಾ ಇರೋದು ಅದು ಶುದ್ಧ ಸುಳ್ಳು. ಇನ್ಮೇಲೆ ಆಗಲ್ಲ. ಯಾಕೆಂದ್ರೆ ಕಾರ್ತಿಕ್ ಹಿಂದೆ ನಾನಿದ್ದೀನಿ. ಇನ್ಮೇಲಿಂದ ಅವರು ಜಾಗೃತಿಯಾಗಿದ್ರೆ ಒಳ್ಳೇದು.
ಜಾನ್ವಿ news ಚಾನೆಲ್ಗಳಲ್ಲಿ ಆಂಕರ್ ಆಗಿ ಕೆಲಸ ಮಾಡ್ತಾ ಇದ್ದ ಬೆಡಗಿ. ಬಿಟಿವಿ, news 18, news first ಸೇರಿದಂತೆ ಕೆಲ ಎಂಟರ್ಟೈನ್ಮೆಂಟ್ ವಾಹಿನಿಗಳಲ್ಲೂ ಕೆಲಸ ಮಾಡಿ ಜನರಿಗೆ ಪರಿಚಿತವಾಗಿರೋ ಮುಖ ಇದು. ಜಾನ್ವಿ ಪ್ರೊಫೆಷನಲ್ ಐಡೆಂಟಿಟಿ ಆದ್ರೆ ತಮ್ಮ ವೈಯಕ್ತಿಕ ಜೀವನದ ವಿಚಾರಗಳಿಂದಲೂ ಈ ಜಾನ್ವಿ ಇದೀಗ ಬಹಳ ಸುದ್ದಿಯಲ್ಲಿದ್ದಾರೆ. 40ರ ಆಸುಪಾಸಿನಲ್ಲಿರೋ ಜಾನ್ವಿ ಇದೀಗ ಡಿವೋರ್ಸ್ ಪಡೆದಿರುವ ವಿಚಾರ ಆಲ್ಮೋಸ್ಟ್ ಅಮೆರಿಕಾದ ಪ್ರೆಸಿಡೆಂಟ್ವರೆಗೂ ಗೊತ್ತು ಅನ್ನೋ ಮಟ್ಟಿಗೆ ದೊಡ್ಡ ವಿಚಾರವಾಗಿ ಎಲ್ಲೆಡೆ ಹಬ್ಬಿತ್ತು. ಇದಕ್ಕೆ ಪೂರಕವಾಗಿ ತಾನು ಡಿವೋರ್ಸ್ ಪಡೆದುಕೊಂಡಿದ್ದೇನೆ ಅಂತ ಸಾಲು ಸಾಲು ಸಂದರ್ಶನಗಳನ್ನ ಕೂಡ ಜಾನ್ವಿ ಕೊಟ್ಟಿದ್ರು.
ಗಂಡ ಬಿಟ್ಟವಳು ಇಂಥ ಬಟ್ಟೆ ಹಾಕಿದಾಳೆ. ನನಗೆ ಫಸ್ಟ್ ಮ್ಯಾರೇಜು ಅಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ. ಹಾಗಾಗಿ ಮದ್ವೆ ಪ್ರಶ್ನೆ ಇಲ್ವೇ ಇಲ್ಲ ಲೈಫಲ್ಲಿ.
ಡಿವೋರ್ಸ್ ಕೊಟ್ಟೆ ಅಂತ ಸಾಲು ಸಾಲು ಇಂಟರ್ವ್ಯೂಗಳು, ಬಿಗ್ ಬಾಸ್ ಕದ ಬಡಿಯೋಕೆ ಮಾಡಿದ್ರ ಗಿಮಿಕ್. ಮೇ ಬಿ ಈ ರೀತಿ ಡಿವೋರ್ಸ್ ವಿಚಾರವನ್ನ ಜಾನ್ವಿ ಹೇಳಿಕೊಳ್ಳೋಕು ಕಾರಣ ಬಿಗ್ ಬಾಸ್ ಕದ ಬಡಿಯೋದಕ್ಕೆ ಇರಬಹುದೇನೋ ಅಂತ ಜನ ಇದೀಗ ಮಾತಾಡಿಕೊಳ್ತಿದ್ದಾರೆ. ನಾನು ನನ್ನ ಗಂಡ ಕಾರ್ತಿಕ್ ಬೇರೆ ಬೇರೆ ಆಗಿದ್ದೇವೆ ಅನ್ನೋದನ್ನ ಜಾನ್ವಿ ಎಲ್ಲ ಇಂಟರ್ವ್ಯೂಗಳಲ್ಲಿ ಹೇಳಿಕೊಂಡು ಬಂದಿದ್ರು. ಆದ್ರೆ ಕಾರಣವನ್ನ ಮಾತ್ರ ಹೇಳಿಕೊಂಡಿರ್ಲಿಲ್ಲ. ಆದ್ರೂ ಕೂಡ ಜಾನ್ವಿಯ ವಿಚ್ಛೇದನ ವಿಚಾರ ಹಾಟ್ ಟಾಪಿಕ್ ಆಗಿ ಎಲ್ಲೆಡೆ ವೈರಲ್ ಆಗಿತ್ತು. ಈ ಮಧ್ಯೆ ಒಂದು ಸಿನಿಮಾದಲ್ಲಿ ಕೂಡ ಜಾನ್ವಿ ಹೀರೋಯಿನ್ ಆಗಿ ನಟನೆ ಮಾಡುವ ಅವಕಾಶ ಕೂಡ ಬಂತು. ಅದರ ಜೊತೆಗೆ ಕಿಚನ್ ಶೋ ಸೇರಿದಂತೆ ಕೆಲ ಶೋಗಳನ್ನ ಜಾನ್ವಿ ನಡೆಸಿಕೊಳ್ತಾ ಬಂದಿದ್ರು.
ಒಬ್ಬ ಮಗ ಇದ್ದಾನೆ. ಇಲ್ಲ ರೀ, ಅವ್ರಿಗೇನಂದ್ರೆ ನಾನು ಅವ್ರ ಜೊತೆಲಿರುವಾಗ್ಲೂ ಅವ್ರಿಗೆ ಬೇರೆ ಮದ್ವೆ ಆಗಿ ಮಗು ಇತ್ತು ರೀ, ಅದಕ್ಕೆ ನಾ ಬಿಟ್ಟಿದ್ದು. ಸುಮ್ಮನೆ ನಾನು ಅಥವಾ ಗಂಡಸಾಗ್ಲಿ ಹೆಂಗಸಾಗ್ಲಿ ಎಲ್ಲರೂ ತಪ್ಪುಗಳನ್ನ ಮಾಡಿರ್ತೇವೆ, ನಾವು ತಪ್ಪನ್ನ ಮಾಡಿರ್ತೀವಿ. ಅದು ಮನೆ ತನಕ ತಗೊಂಡ್ ಬರಬಾರ್ದು. ನಾನ್ ಗಂಡನ ಸ್ಥಾನನ ಯಾರಿಗೂ ಕೊಡಬಾರ್ದು, ಹೆಂಡತಿ ಸ್ಥಾನನ ಯಾರಿಗೂ ಕೊಡಬಾರ್ದು. ಆ ಸ್ಥಾನ ಇನ್ನೊಬ್ರಿಗೆ ಹೋಯ್ತು ಅಂತ ಅಂದಾಗ ಆವಾಗ ಅದು ಬೆಲೆ ಕಳ್ಕೊಳ್ಳುತ್ತೆ. ಸುಮ್ಮನೆ ಜೊತೆಗಿರೋದ್ರಲ್ಲಿ ಅರ್ಥ ಇರೋದಿಲ್ಲ.
ಮಾಜಿ ಪತಿ ಮೇಲೆ ಆರೋಪ ಹೊರಿಸಿದ ಜಾನ್ವಿ, ನನ್ನ ಜೊತೆ ಇರುವಾಗಲೇ ಬೇರೆ ಸಂಸಾರವಿತ್ತೆಂದ ಬೆಡಗಿ. ಈ ಬೆನ್ನಲ್ಲೇ ಜಾನ್ವಿ ಬಿಗ್ ಬಾಸ್ 12ರ ಕರೆಯೋಲೆ ಬಂದು ಈ ಬಾರಿ ಕಂಟೆಸ್ಟೆಂಟ್ ಆಗಿ ಜಾನ್ವಿ ದೊಡ್ಡ ಮನೆಯಲ್ಲಿ ಗೇಮ್ ಪ್ಲೇ ಮಾಡ್ತಿದ್ದಾರೆ. ಸದ್ಯ ಈ ಗೇಮ್ ಪ್ಲೇ ಮಾಡುವ ಭರದಲ್ಲಿ ಒಂದಷ್ಟು ಎಡವಟ್ಟುಗಳನ್ನ ಕೂಡ ಮಾಡಿಕೊಳ್ತಿದ್ದಾರೆ ಅಂತ ವೀಕ್ಷಕರು ಜಾನ್ವಿಗೆ ಕ್ಲಾಸ್ ಕೂಡ ತೆಗೆದುಕೊಳ್ತಿದ್ದಾರೆ. ಇದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ಇದೇ ಜಾನ್ವಿ ಅನ್ನೋದು ಇಂಟ್ರೆಸ್ಟಿಂಗ್ ವಿಚಾರ.
ಹೌದು, ಡಿವೋರ್ಸ್ ಪಡೆದುಕೊಂಡಿರೋ ವಿಚಾರವನ್ನ ಈ ಹಿಂದೆ ಜಾನ್ವಿ ಹೇಳಿಕೊಂಡಿದ್ರು ಕೂಡ ತನ್ನ ಮಾಜಿ ಪತಿ ಬಗ್ಗೆ ಏನು ಗಂಭೀರ ಆರೋಪವನ್ನ ಮಾಡಿರಲಿಲ್ಲ. ಆದರೆ ಕಳೆದ 5 ದಿನದ ಹಿಂದೆ ಪ್ರಸಾರವಾದ ಬಿಗ್ ಬಾಸ್ ಎಪಿಸೋಡ್ನಲ್ಲಿ ಜಾನ್ವಿ ತಾನು ಗಂಡನಿಂದ ಸಪರೇಟ್ ಆಗಲು ಕಾರಣ ಅವರಿಗೆ ಬೇರೆ ಮಹಿಳೆಯ ಸಂಪರ್ಕ ಇದ್ದಿದ್ದು ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಮುಂದುವರೆದು ತನ್ನೊಂದಿಗೆ ಸಂಸಾರ ನಡೆಸುವಾಗ ತನ್ನ ಪತಿ ಕಾರ್ತಿಕ್ ಬೇರೆ ಮಹಿಳೆ ಜೊತೆ ಮಗು ಕೂಡ ಮಾಡಿಕೊಂಡಿದ್ರು ಅಂತ ಸಿಡಿ ಬಾಂಬ್ ಸಿಡಿಸಿದ್ರು.
ಗಂಡನ್ ಬಿಟ್ಟು ಬೇರೆ ಇನ್ನೊಬ್ಬ ವ್ಯಕ್ತಿ ಹತ್ರ ನೀವು ಕಮ್ಯುನಿಕೇಶನ್ ಇದ್ದಾಗ ಅದು ಯಾರು ಸಹಿಸ್ಕೊಂತಾರೆ? ದಿನ ಒಂದು ಪರ್ಸನಲ್ ಫೋಟೋಸ್ ಶೇರ್ ಮಾಡೋದಾಗ್ಲಿ ಅದು ಯಾರು ಸಹಿಸ್ಕೊಂತಾರೆ?
ಪರಪುರುಷರಿಗೆ ಖಾಸಗಿ ಫೋಟೋ ಕಳಿಸ್ತಾ ಇದ್ದಿದ್ಯಾಕೆ? ಮಾಜಿ ಪತ್ನಿಯ ಆರೋಪಕ್ಕೆ ಕಾರ್ತಿಕ್ ಕ್ಲಾಸ್. ಈ ವಿಚಾರವೇ ಇದೀಗ ಜಾನ್ವಿಯ ವಿರುದ್ಧ ಆಕ್ರೋಶ ಜೋರಾಗಲು ಕಾರಣವಾಗಿರೋದು. ಯಾವಾಗ ತನ್ನ ಮೇಲೆ ಮಾಜಿ ಪತ್ನಿ ಜಾನ್ವಿ ಗಂಭೀರ ಆರೋಪ ಮಾಡಿದ್ರೋ ಆಗ ಮಾಧ್ಯಮದ ಮುಂದೆ ಪ್ರತ್ಯಕ್ಷರಾಗಿರೋ ಜಾನ್ವಿ ಮಾಜಿ ಪತಿ ಕಾರ್ತಿಕ್ ಜಾನ್ವಿಗೆ ಲೆಫ್ಟ್ ರೈಟ್ ತಗೊಂಡಿದ್ದಾರೆ. ತಾನು ಆಕೆಯಿಂದ ಸಪರೇಟ್ ಆಗಲು ಕಾರಣ ಜಾನ್ವಿ ತನ್ನೊಂದಿಗೆ ಸಂಸಾರ ನಡೆಸ್ತಾ ಇದ್ದಾಗ ಪರಪುರುಷರ ಜೊತೆ ಸಂಪರ್ಕ ಇಟ್ಟುಕೊಂಡಿದ್ದು ಅನ್ನೋದನ್ನ ಕಾರ್ತಿಕ್ ಆರೋಪಿಸಿದ್ದಾರೆ. ಪರಪುರುಷರ ಜೊತೆಗೆ ಜಾನ್ವಿಗೆ ಸಂಪರ್ಕ ಇತ್ತು, ತನ್ನ ಖಾಸಗಿ ಫೋಟೋಗಳನ್ನ ಅವರಿಗೆ ಕಳಿಸ್ತಾ ಇದ್ಲು. ಯಾವ ಗಂಡಸು ತಾನೇ ಇದನ್ನ ಸಹಿಸಿಕೊಳ್ತಾನೆ ಅಂತ ಜಾನ್ವಿಯ ಮಾಜಿ ಪತಿ ಕಾರ್ತಿಕ್ ಆಕ್ರೋಶ ಹೊರಹಾಕಿದ್ದಾರೆ.
ಗಂಡನ್ ಬಿಟ್ಟು ಬೇರೆ ಇನ್ನೊಬ್ಬ ವ್ಯಕ್ತಿ ಹತ್ರ ನೀವು ಕಮ್ಯುನಿಕೇಶನ್ ಇದ್ದಾಗ ಅದು ಯಾರು ಸಹಿಸ್ಕೊಂತಾರೆ? ನಾನು ಡೀಟೇಲ್ ನನಗೆ ಹೇಳಕ್ಕೆ ನಂಗೆ ಇಷ್ಟ ಇಲ್ಲ. ಈಗ ಅವಳು ಈಗ ಕೆಳಮಟ್ಟಕ್ಕೆ ಇಳಿದ್ಬಿಟ್ಟು ಮಾಡ್ತಾಳೆ ಅಂತ ಹೇಳಿದ್ರೆ ಅದು ನಾನು ಮಾತಾಡೋಕೆ ನಂಗೆ ಇಷ್ಟ ಇಲ್ಲ. ಅವಳೊಬ್ಳು ಹೆಣ್ಣು, ಅದು ರೆಸ್ಪೆಕ್ಟ್ ಕೊಡ್ತೀನಿ ಅಷ್ಟೇ. ಈಗ ಅವಳು ಏನೇನೋ ಸ್ಟೇಟ್ಮೆಂಟ್ ಕೊಡ್ಬೋದು, ಅದು ಫ್ಯಾಕ್ಟ್ಸ್ ಅಲ್ಲ ಅದು. ಈಗ ನನಗೆ ಈಗ ಬೇರೆ ಒಬ್ಬ ವ್ಯಕ್ತಿ ಜೊತೆ ಮಾತಾಡ್ತಿರ್ಬೇಕಾದ್ರೆ ನಾನು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಈ ಅವಳಿಗೆ ನಾನು ಕುಡಿದ್ಬಿಟ್ಟು ಹೊಡೆದಿದ್ದೀನಿ, ಪ್ಲಸ್ ಹೊಡೆದಿಲ್ಲ ಅಂತೇನಿಲ್ಲ. ಮಾತಾಡೋದಾಗಲಿ ಮತ್ತು ಇನ್ನೊಂದು ಪರ್ಸ್ನಲ್ ಇದು ಫೋಟೋಸ್ ಶೇರ್ ಮಾಡೋದಾಗಲಿ ಅದು ಯಾರು ಸಹಿಸ್ಕೊಂತಾರೆ? ಅದು ನಾನು ಬೇರೆಯವ್ರು ಹೇಳ್ಬಿಟ್ಟು ನಾನು ಕೇಳ್ಬಿಟ್ಟು ನಾನು ನೋಡೋದಲ್ಲ, ನನ್ನ ಮುಂದೆನೇ ಮಾಡಿದಾಗ ನಾನು ಮಾಡಿರೋದು ಕೆಲಸ ಅದು.
ಕಳೆದ 4 ದಿನದ ಹಿಂದೆ ಜಾನ್ವಿ ಮಾಜಿ ಪತಿ ಕಾರ್ತಿಕ್ ಮೇಲೆ ಆರೋಪ ಮಾಡಿದ್ರು. ಇದೀಗ ಮಾಜಿ ಪತಿ ಕಾರ್ತಿಕ್ ಜಾನ್ವಿ ಮೇಲೆ ಆರೋಪ ಮಾಡ್ತಿದ್ದಾರೆ. ತಾನು ಎಲ್ಲೂ ಕೂಡ ಆಕೆಯ ಬಗ್ಗೆ ಬಹಿರಂಗವಾಗಿ ಮಾತಾಡಿರಲಿಲ್ಲ. ಆದರೆ ಇದೀಗ ಆಕೆ ತನ್ನನ್ನ ತಾನು ಸಾಚ ಅಂತ ತೋರಿಸಲು, ಅನುಕಂಪ ಗಿಟ್ಟಿಸಲು ತನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾಳೆ. ಆಕೆಯೇ ಇಲ್ಲ ಸಲ್ಲದ ಆರೋಪ ಮಾಡಬೇಕಾದ್ರೆ ಇರೋ ಸತ್ಯವನ್ನ ಸಮಾಜದ ಮುಂದೆ ನಾನು ಇಡ್ತೇನೆ ಅಂತ ಜಾನ್ವಿಯ ಮಾಜಿ ಪತಿ ಕಾರ್ತಿಕ್ ಇದೀಗ ಜಾನ್ವಿಯ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ನ ಕೊಡಲು ಮುಂದಾಗಿದ್ದಾರೆ.
ಇನ್ನು ಜಾನ್ವಿ ಹೇಳಿರೋ ವಿಚಾರಗಳು ಸತ್ಯಕ್ಕೆ ದೂರವಾಗಿದೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ಅನಿಸ್ತಾ ಇರೋದು ಸುಸ್ಪಷ್ಟ. ಇದಕ್ಕೆ ಕಾರಣವೇನು ಅನ್ನೋದಾದ್ರೆ, ಜಾನ್ವಿಯ ಡಿವೋರ್ಸ್ ಆದ ಬಳಿಕ ಕಾರ್ತಿಕ್ ಬೇರೊಂದು ಮದುವೆಯಾಗಿದ್ದಾರೆ. ಈ ದಂಪತಿಗೆ 9 ತಿಂಗಳ ಮಗು ಇರೋದು. ಆದ್ರೆ ಜಾನ್ವಿ ಬಿಗ್ ಬಾಸ್ ಮನೆಯಲ್ಲಿ ಆರೋಪಿಸಿದ್ದು ಡಿವೋರ್ಸ್ಗೂ ಮುನ್ನವೇ ಕಾರ್ತಿಕ್ಗೆ ಬೇರೆ ಮಹಿಳೆಯ ಜೊತೆ ಸಂಬಂಧವಿತ್ತು, ಮಗುವಿತ್ತು ಅನ್ನೋದು. ಆದ್ರೆ ಜಾನ್ವಿಯ ಡಿವೋರ್ಸ್ ಆಗಿಯೇ 2 ವರ್ಷದ ಮೇಲಾಗಿದೆ. ಹೀಗಿರ್ಬೇಕಾದ್ರೆ ಜಾನ್ವಿಯ ಮಾತು ಎಷ್ಟರ ಮಟ್ಟಿಗೆ ಸತ್ಯ ಅಂತ ವೀಕ್ಷಕರು ಪ್ರಶ್ನೆ ಮಾಡ್ತಿದ್ದಾರೆ.
ಜಾಹ್ನವಿ ಅವರು ಆರೋಪ ಮಾಡ್ತಾ ಇರೋದು ನಾವಿಬ್ರು ಚೆನ್ನಾಗಿದ್ವಿ, ಆವಾಗ್ಲೇನೆ ಮದ್ವೆ ಆಗಿತ್ತು, ಅವ್ರಿಗೆ ಮಗು ಇತ್ತು ಅಂತ. ಅದು ಶುದ್ಧ ಸುಳ್ಳು. ಡಿವೈಡ್ ಆಗಿ ಆಲ್ಮೋಸ್ಟ್ 4 ಇಯರ್ಸ್ ಆಗಕ್ ಬಂದಿದೆ. ಆದ್ರೆ ನಮ್ ಮದ್ವೆ ಆಗಿರೋದು ಇತ್ತೀಚೆಗೆ, ಇವ್ರದ್ದು ಡಿವೋರ್ಸ್ ಆಗಿ ನೆಕ್ಸ್ಟ್ ಮಂತ್ ನಾವು ಮದ್ವೆ ಆಗಿರೋದು. ನನಗೆ 9 ತಿಂಗಳು ಮಗಳಿದ್ದಾಳೆ. ನನ್ನ ವಿಚಾರಕ್ಕೆ ಅವ್ರು ಬೇರೆ ಬೇರೆ ಆಗಿರೋದಲ್ಲ, ಆದ್ರೆ ಆ ವೇದಿಕೆನಲ್ಲಿ ನಿಂತ್ಕೊಂಡು ಅವ್ರು ಹೇಳ್ತಾರೆ ಅವ್ರಿಗೆ ಮದ್ವೆ ಆಗಿ ಮಗು ಇದೆ, ಆ ವಿಚಾರಕ್ಕೆ ನಾನು ನಮ್ಮಿಬ್ರು ಮಧ್ಯೆ ಡಿವೋರ್ಸ್ ಆಯ್ತು ಅಂತ. ಶುದ್ಧ ಸುಳ್ಳು ಅದು.
ಕಾರ್ತಿಕ್ ಮಾತ್ರವಲ್ಲ, ಪತ್ನಿಯು ರೋಷಾವೇಶ. ಜಾನ್ವಿ ವಿರುದ್ಧ ಬೆಂಕಿಯುಗುಳಿದ ಕಾರ್ತಿಕ್ ಪತ್ನಿ. ಹೌದು, ಕಾರ್ತಿಕ್ ಪತ್ನಿ ಜಾನ್ವಿಯ ವಿರುದ್ಧ ಕೆಂಡ ಕಾರಿದ್ದಾರೆ. ಜಾನ್ವಿ ತನ್ನ ಪಬ್ಲಿಸಿಟಿಗೋಸ್ಕರ ಬೇರೆಯವರ ಜೀವನವನ್ನ ಬಲಿ ಕೊಡುವ ಕೆಲಸ ಮಾಡ್ತಿದ್ದಾಳೆ ಅಂತ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಕಾರ್ತಿಕ್ ಪತ್ನಿ. ನಮ್ಮ ಪಾಡಿಗೆ ನಾವು ಜೀವನ ಮಾಡಿಕೊಂಡಿದ್ದೇವೆ. ಕಾರ್ತಿಕ್ ಅವರ ಹಿಂದಿನ ಎಲ್ಲಾ ವಿಚಾರವನ್ನ ನನಗೆ, ನನ್ನ ಕುಟುಂಬಕ್ಕೆ ಹೇಳಿದ್ದಾರೆ. ಜಾನ್ವಿ ವಿರುದ್ಧ ಅನೇಕ ಆರೋಪಗಳು ಇದ್ರೂ ಕೂಡ ನಾವು ಆಕೆಯ ವಿಚಾರಕ್ಕೆ ಹೋಗಲ್ಲ. ಅದೆಷ್ಟೋ ಜನ ಆಕೆ ಹಾಕುವ ಬಟ್ಟೆ ವಿಚಾರವಾಗಿಯೇ ಮಾತಾಡ್ತಾರೆ. ನಾನೇ ಅವರಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದೇನೆ. ಜಾನ್ವಿಯನ್ನ ಸಮರ್ಥನೆ ಮಾಡಿಕೊಂಡಿದ್ದೇನೆ. ಬಟ್ಟೆ, ಫುಡ್ ಅನ್ನೋ ವಿಚಾರ ಬಂದಾಗ ಅದು ಅವರ ವೈಯಕ್ತಿಕ ವಿಚಾರ. ಯಾರು ಕೂಡ ಜಾನ್ವಿಯ ಬಟ್ಟೆ ಕುರಿತು ಮಾತಾಡಬಾರ್ದು ಅಂತ ನಾನೇ ಜಾನ್ವಿ ಬಗ್ಗೆ ಕೊಳಕು ಮಾತಾಡೋರಿಗೆ ಹೇಳಿದ್ದೆ. ಈಗ ನೋಡಿದ್ರೆ ನನ್ನ ಕುಟುಂಬದ ನೆಮ್ಮದಿಯನ್ನೇ ಜಾನ್ವಿ ಹಾಳು ಮಾಡ್ತಿದ್ದಾರೆ ಅಂತ ಬೇಸರ ತೋಡಿಕೊಂಡಿದ್ದಾರೆ ಕಾರ್ತಿಕ್ ಪತ್ನಿ.
ಡಿವೈಡ್ ಆಗಿ ಆಲ್ಮೋಸ್ಟ್ 4 ಇಯರ್ಸ್ ಆಗಕ್ ಬಂದಿದೆ. ಆದ್ರೆ ನಮ್ ಮದ್ವೆ ಆಗಿರೋದು ಇತ್ತೀಚೆಗೆ, ಇವ್ರದ್ದು ಡಿವೋರ್ಸ್ ಆಗಿ ನೆಕ್ಸ್ಟ್ ಮಂತ್ ನಾವು ಮದ್ವೆ ಆಗಿರೋದು. ನನಗೆ 9 ತಿಂಗಳು ಮಗಳಿದ್ದಾಳೆ. ಅದ್ ಹೆಂಗೆ ಆವಾಗ್ಲೇ ಜೊತೆಗಿದ್ದಾಗ್ಲೇನೆ ನಾವು ಮದ್ವೆ ಆಗಿದೀವಿ, ಆಗ್ಲೇ ಸಂಬಂಧ ಇತ್ತು, ಮಗು ಇದೆ ಅಂತ ಹೆಂಗ್ ಹೇಳಿದ್ರು ನಂಗೆ ಗೊತ್ತಿಲ್ಲ. ಬಟ್ ಇದ್ರಿಂದ ತುಂಬಾ ಡ್ಯಾಮೇಜ್ ಆಗ್ತಾ ಇದೆ ನಮ್ಗೆ. ನನ್ಗೆ ಯಾರ್ ಸಹಿಸ್ತಾರೆ? ನಂದ್ ಏನು ಪಾತ್ರನೇ ಇಲ್ಲ. ಅವ್ರಿಬ್ರು ಮಧ್ಯೆ ಏನಕ್ಕೆ ಮನಸ್ತಾಪ ಬಂತು ಅನ್ನೋ ವಿಚಾರ ನನಗ್ ಗೊತ್ತಿದೆ. ಆದ್ರೆ ನನಗೆ ಅದ್ರಲ್ಲಿ ನನ್ ಪಾತ್ರ ಇಲ್ಲ. ನನ್ ವಿಚಾರಕ್ಕೆ ಅವ್ರು ಬೇರೆ ಬೇರೆ ಆಗಿರೋದಲ್ಲ. ಆದ್ರೆ ಆ ವೇದಿಕೆನಲ್ಲಿ ನಿಂತ್ಕೊಂಡ್ ಅವ್ರು ಹೇಳ್ತಾರೆ ಅವ್ರಿಗೆ ಮದ್ವೆ ಆಗಿ ಮಗು ಇದೆ, ಆ ವಿಚಾರಕ್ಕೆ ನಾನು ನಮ್ಮಿಬ್ರು ಮಧ್ಯೆ ಡಿವೋರ್ಸ್ ಆಯ್ತು ಅಂತ. ಶುದ್ಧ ಸುಳ್ಳು ಅದು. ಅವಳ ಬಗ್ಗೆ ಏನಾದ್ರು ಮಾತಾಡ್ದಾಗ ನಾನು ಇದೇ ಜಾನ್ವಿನ ಡಿಫೆಂಡ್ ಮಾಡಿದೀನಿ. ಗಾಡ್ ಪ್ರಾಮಿಸ್, ನಾನ್ ಡಿಫೆಂಡ್ ಮಾಡಿ ಮಾತಾಡಿದೀನಿ ನಾನು. ಅದ್ ಅವಳಿಷ್ಟ, ಅದ್ ಅವಳು ಊಟ ಬಟ್ಟೆ ಅಂತ ಬಂದಾಗ ಅದು ಅವ್ರ ವೈಯಕ್ತಿಕ, ನೀವ್ ಯಾರ್ ಮಾತಾಡಕ್ಕೆ ಅಂತ ನಾನು ಕೇಳಿದೀನಿ.
ಆದ್ರೆ ಇವತ್ತು ನನ್ನನ್ನೇ ಒಂದ್ ಬೇರೆ, ಅಂದ್ರೆ ಜನ, ಸಮಾಜ ನನ್ನನ್ನ ಇವತ್ತು ಬೇರೆ ತರ ನೋಡೋ ರೀತಿನಲ್ಲಿ ಮಾಡಿದ್ರು ಅವರು. ಕಾರ್ತಿಕ್ ಏನು ಮಾತಾಡೋದಿಲ್ಲ, ಅವ್ರಿಗೆ ಮಾತಾಡೋದಕ್ಕೆ ಬರೋದಿಲ್ಲ. ಮೀಡಿಯಾದಲ್ಲಿ ಕುತ್ಕೊಂಡು ನಾನ್ ಏನ್ ಬೇಕಾದ್ರೂ ಹೇಳ್ಬೋದು. ಒಂದ್ ವ್ಯಕ್ತಿನ ಎಷ್ಟು ಅಂತ ಕುಗ್ಗಿಸ್ಬೋದು, ಇಲ್ಲಿ ತನಕ ಕುಗ್ಸಾಗಿದೆ, ಇನ್ಮೇಲೆ ಆಗಲ್ಲ. ಯಾಕೆಂದ್ರೆ ಕಾರ್ತಿಕ್ ಹಿಂದೆ ನಾನಿದ್ದೀನಿ. ಇನ್ಮೇಲಿಂದ ಅವರು ಜಾಗೃತಿಯಾಗಿದ್ರೆ ಒಳ್ಳೇದು.
ಕಾರ್ತಿಕ್ ಸೈಲೆಂಟ್ ಆಗಬಹುದು, ನಾನು ವೈಲೆಂಟ್ ಎಂದ ಕಾರ್ತಿಕ್ ಪತ್ನಿ. ಎಸ್, ಜಾನ್ವಿ ನಾಲಿಗೆ ಹರಿಬಿಟ್ಟಿರುವ ಕುರಿತು ಮಾತಾಡಿರುವ ಕಾರ್ತಿಕ್ ಪತ್ನಿ, ನಾನು ಯಾವುದನ್ನ ಮಾತಾಡಬಾರ್ದು ಅಂತಿದ್ದೆ, ಆದ್ರೆ ಇದೀಗ ಜಾನ್ವಿ ತನ್ನನ್ನ ತಾನು ಸಾಚ ಅಂತ ಬಿಂಬಿಸಿಕೊಳ್ಳಲು, ಅನುಕಂಪ ಗಿಟ್ಟಿಸಿಕೊಳ್ಳಲು ಕಾರ್ತಿಕ್ ವಿರುದ್ಧ, ನನ್ನ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾಳೆ. ಕಾರ್ತಿಕ್ ಸೈಲೆಂಟ್, ಮಾಧ್ಯಮದಲ್ಲಿ ಕುಳಿತು ಅವರಿಗೆ ಸರಿಯಾಗಿ ಮಾತಾಡೋಕೆ ಬರಲ್ಲ ಅಂತ ಜಾನ್ವಿ ಎಣಿಸಿರಬಹುದು. ಆದ್ರೆ ಕಾರ್ತಿಕ್ ಹಿಂದೆ ನಾನಿದ್ದೀನಿ, ವೈಲೆಂಟ್ ಆಗ್ತೀನಿ, ಯಾವುದೇ ಪೊಲೀಸ್ ಠಾಣೆಗೂ ಹೋಗೋಕ್ಕೂ ಸಿದ್ಧ, ಕೋರ್ಟಿಗೆ ಹೋಗೋಕ್ಕೂ ಸಿದ್ಧ ಅಂತ ವಾರ್ನ್ ಮಾಡಿದ್ದಾರೆ ಕಾರ್ತಿಕ್ ಪತ್ನಿ. ಈ ಬೆಳವಣಿಗೆ ನೋಡ್ತಾ ಇದ್ರೆ ಶುರು ಮಾಡಿರೋದು ಜಾನ್ವಿ ಆದ್ರೂ ಎಂಡ್ ನಾನೇ ಮಾಡ್ತೀನಿ ಅಂತ ಖಡಕ್ಕಾಗಿ ಎಚ್ಚರಿಸಿದಂತಿದೆ ಕಾರ್ತಿಕ್ ಪತ್ನಿ ಮಾತು.
ಹೇಳಿ.
ಕಾರ್ತಿಕ್ ಏನು ಮಾತಾಡೋದಿಲ್ಲ, ಅವ್ರಿಗೆ ಮಾತಾಡೋದಿಕ್ಕೆ ಬರೋದಿಲ್ಲ. ಮೀಡಿಯಾದಲ್ಲಿ ಕುತ್ಕೊಂಡು ಅವ್ರ ತಂದೆ ತಾಯಿ ಸಮಾಜಕ್ಕೆ ಎದುರುತ್ತಾರೆ, ಅವರು ಏನು media ಮುಂದೆ ಮಾತಾಡೋದಿಲ್ಲ. ನಾನ್ ಏನ್ ಬೇಕಾದ್ರೂ ಹೇಳ್ಬೋದು. ಒಂದ್ ವ್ಯಕ್ತಿನ ಎಷ್ಟು ಅಂತ ಕುಗ್ಗಿಸ್ಬೋದು, ಇಲ್ಲಿ ತನಕ ಕುಗ್ಸಾಗಿದೆ, ಇನ್ಮೇಲೆ ಆಗಲ್ಲ. ಯಾಕೆಂದ್ರೆ ಕಾರ್ತಿಕ್ ಹಿಂದೆ ನಾನಿದ್ದೀನಿ. ನಾವ್ ಒಳ್ಳೆತನದಿಂದ ಬಂದಿದೀವಿ ಇಲ್ಲಿ ತನಕ. ಇನ್ಮೇಲೆ ನಾನ್ ಇದೇ ತರ ರಬ್ ಮಾಡ್ತೀನಿ ಅಂತ ಅವ್ರು ಅನ್ಕೊಂಡ್ರೆ ಅದ್ ಆಗಲ್ಲ. ಕಾನೂನ್ ಪ್ರಕಾರ ಏನು ಕ್ರಮ ತಗೋಬೇಕು ನಾನ್ ತಗೊಂಡೇ ತಗೊಂತೀನಿ. ಕೋರ್ಟು ಕಾನೂನು ಅಂತ ಹೋಗ್ಬೇಕಾ, ನಾನ್ ಸುತ್ತಕ್ಕೂ ರೆಡಿ ಇದ್ದೀನಿ. ರಬ್ ಮಾಡ್ಬೇಕಂದ್ರೆ ನಾನ್ ಅದಕ್ಕೂ ರೆಡಿ ಇದ್ದೀನಿ. ಇನ್ಮೇಲಿಂದ ಅವರು ಜಾಗೃತಿಯಾಗಿದ್ರೆ ಒಳ್ಳೇದು. ಯಾಕೆಂದ್ರೆ ನಮ್ ತಂದೆ ತಾಯಿ ಇದರಿಂದ ಸಫರ್ ಮಾಡ್ತಾ ಇದಾರೆ, ಅವ್ರ ತಾಯಿ ವಯಸ್ಸಾಗಿರೋ ತಾಯಿ ಇದರಿಂದ ಕೊರಗ್ತಾ ಇದಾರೆ, ಅಕ್ಕಪಕ್ಕದವ್ರು ಏನ್ ಕೇಳ್ತಾರೆ ಅಂತ ನರಳ್ತಾ ಇದಾರೆ.
ಒಟ್ಟಿನಲ್ಲಿ ಏನೋ ಮಾಡಲು ಹೋಗಿ ಇನ್ನೇನೋ ಮಾಡಿದಂತೆ, ಇರಲಾಗದವನು ಇರುವೆ ಬಿಟ್ಟುಕೊಂಡಂತೆ ಆಗಿದೆ ಜಾನ್ವಿಯ ಸದ್ಯದ ಪರಿಸ್ಥಿತಿ. ಈಗಾಗಲೇ ರಕ್ಷಿತಾ ವಿಚಾರವಾಗಿ ಕೇವಲವಾಗಿ ಮಾತಾಡಿ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿರೋ ಜಾನ್ವಿಗೆ ಇದೀಗ ತನ್ನನ್ನ ತಾನು ಸಮರ್ಥನೆ ಮಾಡಿಕೊಳ್ಳೋ ಭರದಲ್ಲಿ ಮತ್ತೆ ಸುಳ್ಳು ಹೇಳಿ ಎಡವಟ್ಟು ಮಾಡಿಕೊಂಡ್ರ ಜಾನ್ವಿ ಅನ್ನೋದನ್ನ ವೀಕ್ಷಕರು ಕೇಳ್ತಿದ್ದಾರೆ. ಸದ್ಯಕ್ಕೆ ಹೊರಗಡೆ ಏನ್ ನಡೀತಿದೆ, ತನ್ನ ಹೇಳಿಕೆಗೆ ಯಾವ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ ಅನ್ನೋದು ಜಾನ್ವಿಗೆ ತಿಳಿಯದೇ ಇರಬಹುದು. ಆದ್ರೆ ಇವತ್ತಲ್ಲ ನಾಳೆ ತಿಳಿಯುತ್ತೆ. ಇದಕ್ಕೆ ಕಾರ್ತಿಕ್ ಹಾಗೂ ಪತ್ನಿಯ ಹೇಳಿಕೆಗೆ ಜಾನ್ವಿ ರಿಯಾಕ್ಟ್ ಮಾಡ್ತಾರಾ ಮಾಡಲ್ವಾ ಗೊತ್ತಾಗತ್ತೆ. ಜಾನ್ವಿ ಹೇಳಿದ್ದೇ ಸತ್ಯವಾಗಿದ್ರೆ ಖಂಡಿತ ರಿಯಾಕ್ಟ್ ಮಾಡ್ತಾರೆ. ಇಲ್ಲ ಕಾರ್ತಿಕ್ ಹೇಳ್ತಿರೋದು ಸತ್ಯವಾಗಿದ್ರೆ ಜಾನ್ವಿಯ ಅಸಲಿ ಬಣ್ಣ ಬಯಲಾಗೋದಂತೂ ಸತ್ಯ. ನೋಡೋಣ, ಎಲ್ಲವನ್ನ ಕಾಲವೇ ಉತ್ತರಿಸುತ್ತೆ. ಏನಂತೀರಾ? Special desk, public impact.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.